Hi guys, welcome back to my channel. ತುಂಬ ದಿವಸ ಆಯಿತು ವಿಡಿಯೋ ಹಾಕದೆ. ಇವತ್ತು ಊರಿಗೆ ಬಂದಿದ್ದೀನಿ, ಹಾಗಾಗಿ ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗನ್ನು ಶುರು ಮಾಡಿದ್ದೀನಿ.
ಪೂರ ಕೊಯ್ಲ ಕಣ ಹೇಳುದು ಎಂತದೋ ದೂರ ಆಯ್ತು ಕಾಣೀಗ. ಹಾ, ಇನ್ನು ಆದಿತ್ಯವಾರ ತಾರೀಕು ಸುಮಾರಿಗೆ ಆತಿತ್ತು, ಗಟ್ಟಿ ಆತಿಲ್ಲ ಅಂತೆ. ಅರೆ ಕದುರು ಇದ್ದಿತ್ತು.
ಎಲ್ಲ ನೋಡ್ಕೊಳ್ಳಿ ನಮ್ಮನೆ ಕದ್ರ ನೆಟ್ಟು. ನೀವು ನೆಕ್ಸ್ಟ್ ಇಯರ್ಸಿಂದ ಹಿಂಗೆ ಮಾಡಿಬಿಡಿ.
ಲೇ, ಈ ವಸ್ತು ಬಂದು ಬೇಗ ಆಯ್ತು. ಕದ್ರ ಬಂದಿದ್ದು ಕದ್ರ ಮಾತಾಡ್ತಾ ಒಂದು ಕೊನೆಯವರು.
ಮೊದಲೆಲ್ಲ ಇದೇ ಐಡಿಯಾ ಮಾಡಿರೆ ಒಳ್ಳೆ ಆತಿತ್ತು ಅಲ್ಲ?
ನಮ್ಗೆ ಒಂದು ಕೊನೆ ಕದ್ರ ಕೊನೆ ಬೆಳೆ ಸಿಕ್ಕರೆ ಸಾಕು. ಮತ್ತೆ ಇದನ್ನ ಬೆಳೆದೇ ಹಾಕುವ ನನ್ ಕೋದ್ರ ಒಯ್ದು ಕೊಯ್ದು. ಒಂದು ಕೊನೆ ಕದ್ರ ಸಿಕ್ಕಿ ಸಾಕತ್ತಿತ್ತು ನಮ್ಗೆ.
ಯಾರ ಮನೆಗಿತ್ತಂದ್ರೆ?
ಯಾರೇನು ಕಷ್ಟ ತಂದು ಕೊಡ್ತೀನಿ.
ಅಮ್ಮ ಡ್ಯೂಟಿಗೆ ಹೋದರು. ಆಮೇಲೆ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ತಿಂಡಿ ತಿನ್ನೋಣ ಅಂತ ಬಂದೆ. ಇವತ್ತು ನಮ್ಮ ಮನೆಯಲ್ಲಿ ತಿಂಡಿ. ಅಪ್ಪ ಬಂದು ಟೀ ನೋಡಿದ್ದು ಯಾಕೆ ಅಂದರೆ ಅವರಿಗೆ ಟೀನ ಜಾಸ್ತಿ ಕುದಿಯೋಕ್ಕೆ ಬಿಡಬಾರ್ದು, ಅವರಿಗೆ ಬೇಗ ತೆಗಿಬೇಕು. ಹಾಗಾಗಿ ಬಂದು ನೋಡ್ತಾ ಇದ್ದಾರೆ, ಬೇಗ ತೆಗಿ, ಇನ್ನೂ ಆಗಿಲ್ವ ಅಂತ. ಪ್ರಾಗೆ ಎದ್ಬಿಟ್ಟು ಅಜ್ಜಿ ಅಜ್ಜನ ಜೊತೆನೇ ತಿಂಡಿ ತಿಂದಳು. ಇಲ್ಲಿ ಬಂದರೆ ನಂಗೆ ಅದೊಂದು ಸಮಸ್ಯೆ ಇರಲ್ಲ, ಬೇಗ ಅಮ್ಮ ಎದ್ದು ಸ್ವಲ್ಪ ಹೊತ್ತಿಗೆ ಎದ್ಬಿಟ್ಟು ಅವ್ರ ಜೊತೆನೇ ತಿಂಡಿ ತಿಂದುಬಿಡ್ತಾಳೆ. ಯಾಕಂದರೆ ಅವರು ಚಹಾ ಕೊಡ್ತಾರಲ್ಲ ಕುಡಿಲಿಕ್ಕೆ, ನಾನಾದರೆ ಬೈತೀನಿ ಟೀ ಕುಡಿದ್ರೆ. ಸೊ ಹಾಗಾಗಿ ಅವಳು ಅಜ್ಜ ಅಜ್ಜಿ ಜೊತೆನೇ ಬೇಗನೆ ತಿಂಡಿ ತಿಂದುಬಿಡ್ತಾಳೆ. ಅದೇ ಮಂಗಳೂರಲ್ಲಾದರೆ ಬೆಳಗ್ಗೆ ಎದ್ದೇಳು ಅಂದ್ರೂ ಅವಳು ಎದ್ದೇಳೋಕ್ಕೆ ಹೋಗಲ್ಲ, ಲೇಟಾಗಿ ಎದ್ದೇಳ್ತಾಳೆ. ಇನ್ನು ತಿಂಡಿ ತಿಂದು ಬೇಗ ಬೇಗ ಚಿಕ್ಕಮ್ಮನ ಮನೆಗೆ ಹೊರಡಬೇಕು.
I will go. ಆ ಬಾಳೆ ಎಲೆ ಮತ್ತು ತೊಂಡೆಕಾಯಿಯನ್ನು ತೆಗೆದುಕೊಂಡು, ಇದು ನಮ್ಮನೇಲಿ ಆಗಿ ತೊಂಡೆಕಾಯಿ ಪಲ್ಯ ಮಾಡೋಕ್ಕೆ ತಗೊಂಡು ಹೊರಟಿದ್ದೀನಿ ನಾನು ಅಂತ ಹೇಳಿದೆ. ನನ್ನ ತಮ್ಮನ ಮಗಳಿದ್ದಾಳೆ ಅಲ್ಲಿ ಚಿಕ್ಕಮ್ಮನ ಮನೆಯಲ್ಲಿ, ಕಸಿನ್ ತಮ್ಮನ ಮಗಳು, ಆಟ ಆಡುವಂತ ಬರುದಿಲ್ಲ ಅಂತೆ, ಬೇಡ, I am going. Pragya, ನೀನು ಬರೋದು ಬೇಡ, ಮಳೆ ಬರ್ತದ ಇಲ್ಲ ಅಲ್ಲ, ಕೊಡೆ ಬೇಡ ಅಲ್ಲ, ಬಾಯ್ ಬಾಯ್. ಇವಾಗ ವೈಟ್ ಇದೆಯಲ್ಲ, ಸಂಜೆ ಆಗುವಾಗ ಇದು ಯಾವ ಕಲರ್ ಆಗುತ್ತೆ ಮಗನೇ? ರೆಡ್ ಆಗಲ್ಲ, ಪಿಂಕ್ ಆಗುತ್ತೆ. ಪಿಂಕ್ ಕಲರ್ ಆಗುತ್ತೆ ಈ ಫ್ಲವರು. ಇವಾಗ ಸ್ವಲ್ಪ ಸ್ವಲ್ಪ ಆಗ್ತಾ ಬಂದಿದೆ ನೋಡಿ ಅಲ್ಲಿ. ಬಾ, ಹಾಂ ನಡಿ ಮತ್ತೆ.
ಚಪ್ಪಲಿ ಹಾಕೋ.
ಇದು
ಇರ್ಲಿ, ತೊಂದರೆ ಇಲ್ಲ, ಇಲ್ಲ ಮನೇಲೇ ಇರಲಿ ಇರೋದು.
ನನಗೆ ಅದ.
ಒಂದು ಮನ್ಸಲ್ಲ, ಎರಡೆರಡು ಹತ್ತತ್ತು ಮನ್ಸಿದೆ ಅವಳಿಗೆ. ಗೇಟ್ ಹಾಕಮ್ಮ, ಇವಳು ಬರ್ತಾಳಂತೆ. ಹಾ ತಕೊಂಡಿದ್ದೆ ಪ್ರಾಗ್ಯನಿಗೆ. ನೀ ಮಂಗಳೂರಿಂದ ಬರುವಾಗ ಅಪ್ಪು ಕಲರ್ ಪೆನ್ಸಿಲು, ಪೆನ್ಸಿಲು, ಇರೇಸರು ಎಲ್ಲ ರೆಡಿ ಮಾಡ್ಕೊಂಡು ಬರಬೇಕು. ಇಲ್ಲಿ ಬಂದಾದ್ಮೇಲೆ ಹೇಳೋದು ಕಲರ್ ಪೆನ್ಸಿಲ್ ಇಲ್ಲ, ಇರೇಸರ್ ಇಲ್ಲ, ಅದಿಲ್ಲ, ಇದಿಲ್ಲ, ಬುಕ್ ಇಲ್ಲ ಅಂತ. ಬರುವಾಗ ರೆಡಿ ಮಾಡ್ಬೇಕಂತ ಗೊತ್ತಿಲ್ವ ನಿಂಗೆ ಪಾಪು? ಹಾಂ ಚೋರೆ, ಇಲ್ಲಿ ಬಂದು ಈಗ ತಕ್ಷಣಕ್ಕೆ ಕೊಡ್ಸು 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 ಅನ್ನೋಕೆ ಇದು ಸಿಟಿಯಲ್ಲಿ ಇರ್ತೀವ ನಾವು, ಕೊಡ್ಸಕ್ಕೆ ಪಟ್ ಅಂತ ಅಂಗಡಿಯಲ್ಲಿ ಸಿಕ್ಬಿಡುತ್ತಾ?
ನಾ ಎಲ್ಲಿಗೆ ಹೋಗೋದು?
ಬಂದಾಗ ಇಲ್ಲಿ ಬಂದಾಗ ಇಲ್ಲಿ ಎಂಜಾಯ್ ಮಾಡಬೇಕು, ಆಚೆ ಆಚೆ ತಿರುಗಾಡಬೇಕು, ಎಂಜಾಯ್ ಮಾಡಬೇಕು. ಅದು ಬಿಟ್ಕೊಂಡು ಬರೀ TV mobile TV mobile ಅಂತಿರೋದಲ್ಲ. ಒಂಚೂರು ಬಿಸಿಲು ಕಮ್ಮಿ ಇದೆ, ಮಧ್ಯಾಹ್ನ ಆಗುವಾಗ ಮತ್ತೆ ಉರಿ ಸ್ಟಾರ್ಟ್ ಆಗುತ್ತೆ, ಉರಿ ಉರಿ ಬಿಸಿಲು. ಇವಾಗ ಕೂಲ್ ಆಗಿದೆ ವೆದರು. ಎಂಥ ವೆರೈಟಿ ಎಲ್ಲ ಮಾಡೋಕ್ಕಿಲ್ಲ, ಜಸ್ಟ್ ಒಂದು ಪಾಯಸ, ಅನ್ನ, ಸಾರು, ಪಲ್ಯ ಅಷ್ಟೇ ಮಾಡಿ ಹಾಕಿಡೋದಷ್ಟೆ. ಮತ್ತು ಪ್ರಾಜ್ಞನಿಗೆ ಮತ್ತು ಅಜ್ಜನಿಗೆ ಒಂದು ಬರ್ತಡೇ ಅಲ್ಲ, ನಾಮಕರಣ ಉಂಟು ಮಧ್ಯಾಹ್ನ ಹೋಗ್ಲಿಕ್ಕೆ. ಅದಕ್ಕೆ ನಾನು ಪ್ರಾಜ್ಞನ ಹತ್ರ ಅಜ್ಜನೊಟ್ಟಿಗೆ ಹೋಗಂತ ಹೇಳುದು. ಪ್ರಾಜ್ಞೆ ಎಂತ ಮಾಡ್ತಾಳೋ ಗೊತ್ತಿಲ್ಲ. ಎಂತ ಮಾಡ್ತೀಯ ಪ್ರಾಜ್ಞೆ?
ಹೋಗಲ್ಲ.
ಹೋಗಲ್ಲ. ಎಲ್ಲಿ ಹೋಗುದಂದ್ರೆ ಆಗೋದಿಲ್ಲ. ಅಲ್ಲಿದ್ರೆ ಮನೆ ಒಳಗಿದ್ದು ಬೋರ್ ಆಗ್ತದೆ, ಇಲ್ಲಿದ್ರೆ ಹೋಗು, ಇಲ್ಲ ಬೇಡ ಹೋಗಕ್ಕೆ ಅಲ್ವಾ? ಅದೇ ಹೋದ್ರೆ ಹಾಂ ಕುಣಿಬೇಡ ಅಲ್ಲಲ್ಲ, ಹೋಗಿ ಮೇಲೆ ಕೆಳಗೆ ಏನಾದ್ರು ತೆಗಿಯೋದು ಅದೆಲ್ಲ ಮಾಡಂಗಿಲ್ಲ, ಅಂಡರ್ಸ್ಟ್ಯಾಂಡ್? ಸೈಲೆಂಟಾಗಿರ್ಬೇಕು.
ಅಲ್ಲ ಅಲ್ಲ ಉಣ್ಕೊಂಡು ಹೋಯ್. ಎಲ್ಲದಕ್ಕೊಂದು ಯಾರ್ಯಾರು ಗಿಡ್ಕಲ್ಲ.
ಒಳಗೆಲ್ಲ ಎಡೆ ಎಲ್ಲ ಹಾಕಿದ ಮೇಲೆ ಒಂದು ಎಡೆನ ತಂದು ಹೊರಗಡೆ ಇಡ್ತಾರೆ ಕಾಗೆ ತಿನ್ನಲಿಕ್ಕೆ ಅಂತ ಹೇಳಿ. ಹಾಗೆ ಇನ್ನು ನಾವು ಊಟ ಮಾಡೋದು.
ಎಲ್ಲ ಆಯಿತು. ಬಾಳೆಲೆಗೆ ಹಾಕಿರ್ತೀವಲ್ಲ ಅದರದ್ದು ಊಟ ನಾನು ಮತ್ತು ನನ್ನ ತಂಗಿ ಚಿಕ್ಕಮ್ಮನ ಮಗಳು ಊಟ ಮಾಡಿದ್ವಿ. ಹಾಗೆ ಚಿಕ್ಕಮ್ಮನವರೆಲ್ಲ ಮನೆಯಲ್ಲಿ ಹೋಗಿ ಊಟ ಮಾಡಿದರು. ಅವರಿಗೆಲ್ಲ ವೈಟ್ ರೈಸ್ ಆಗೋದಿಲ್ಲ, ಬಾಯ್ಲ್ಡ್ ರೈಸೆಲ್ಲ ಊಟ ಮಾಡಬೇಕು. ಹಾಗಾಗಿ ಹಾಕಿಟ್ಟಾಯಿತು. ಮತ್ತು ಪ್ರಾಗ್ಯ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಅಪ್ಪ ಇಲ್ಲೊಂದು ಫಂಕ್ಷನ್ ಇತ್ತೆ, ಅಲ್ಲಿ ಊಟಕ್ಕೆ ಹೋಗಿದ್ದಾರೆ. ಈಗ ಚಿಕ್ಕಮ್ಮನ ಮನೆಗೆ ಹೋಗಿ ಅಡುಗೆ ಮಾಡಿ ಪಾತ್ರೆ ಎಲ್ಲ ತೊಗೊಂಡು ಇನ್ನೊಬ್ಬರು ಚಿಕ್ಕಮ್ಮನ ಮನೆಗೆ ಕೊಟ್ಟು ನಾನು ಸೀದಾ ಮನೆಗೆ ಹೋಗೋದು. ಮಳೆ ಸ್ವಲ್ಪ ಹನಿ ಹನಿ ಮಳೆ ಬಂತು.
ಇದು ನನ್ನ ಅಮ್ಮನ ಇನ್ನೊಬ್ಬರು ತಂಗಿ ಮನೆ. ಲಾಸ್ಟ್ ಇಯರ್ ನನ್ನ ಕಸಿನ್ ಸಿಸ್ಟರ್ ಮದುವೆ ಆಯ್ತಲ್ಲ, ಅವರದ್ದು ಮನೆ ಇದು. ಆ ಕಡೆ ಒಬ್ಬರು ಚಿಕ್ಕಮ್ಮ ಇದ್ದಾರೆ, ಅವರದ್ದು ಆ ಕಡೆ ಮನೆ. ಅಲ್ಲೇ ಅಡುಗೆ ಮಾಡಿದ್ದು, ಇಲ್ಲಿ ಅಡುಗೆ ಮಾಡಿಲ್ಲ ಈ ಸಲ.
ಯಾರದಂದ್ರೆ ಪದಾರ್ಥ ಅನ್ನ ಹಿಡ್ಕೊಂಡು, ಪದಾರ್ಥ ಹಿಡ್ಕೊಂಡು ಆಚೆ ಮನೆಗೆ ಅದು ದೊಡ್ಡ ಮೆಟ್ಟು ಈ ಉದ್ದಕ್ಕೆ ಬೇರಿತ್ತಲ್ಲ, ಈ ಮೆಟ್ಟಲ್ಲಿ ಕಾಲಾಗಿ ಕೆಂಪು ನನ್ ತಿರ್ಸಿ ತಿಪ್ಪಿ ತೆಗೆದು ಅಷ್ಟು ದೂರ ಬಿಸಾಕದು. ಬೂಜು ಬೋಲು ಓರಿ ಬಿದ್ನೆ ಇದನ್ನು ಈ ಪುಕ್ಲಿ ಪುಕ್ಲಿ ಅಂಡೆ ಈ ಮೂಳಿ ನೋವು ಸಮ ಮೂಳಿ ಯಾರ ಇದ್ರೆ ನೆಗ್ಗಕ ಕಡಿ ಎಷ್ಟೋ ಹೊತ್ತಿನ ಮೇಲೆ ಹಿಂಗ ಎದ್ದು ಕೂಕಂಡು ಕೂಕಂಡು ಆದಸ್ಕರ್ಲೆ ಕೊಂಚ ಮನೆ ಕಂಡು ಈಗ ಹೋದಷ್ಟು ಮಳೆಗಾಲದಾಗ ಮತ್ತಷ್ಟು ಮಳೆಗಾಲದಾಗ ಅದೀಗ ಮೂಳಿ ನೋವು ಅಂತ.
ಬೆಳಗ್ಗೆಯಿಂದ ಫುಲ್ ಟಯರ್ಡ್ ಆಗಿದೆ. ಹಾಗೆ ಎಂತಂದರೆ ಟಯರ್ಡ್ ಅಂದರೆ ಆಚೆ ಈಚೆ ತಿರುಗಾಡಿ ಎಲ್ಲ ಫುಲ್ ಸುಸ್ತಾಗಿದೆ. ಊಟ ಮಾಡಬೇಕು. ಇವತ್ತು ಬಂಗಡೆ ಮೀನು ಸಾರು ನಮ್ಮ ಮನೆಯಲ್ಲಿ. ಸಂಜೆ ಅಮ್ಮ ಬಂದಾದ್ಮೇಲೆ ಬಂಗಡೆ ಮೀನು ತೊಗೊಂಡು ಸಾಂಬಾರು ಮಾಡಿದ್ವಿ. ಈಗ ಊಟ ಮಾಡೋ ಪ್ರಾಗ್ಯನು ಕಮಲಶಿಲೆ ದೇವಸ್ಥಾನಕ್ಕೆ ಹೋದ್ಲು, ಆಮೇಲೆ ಸಂಜೆ ಮಾರಣಕಟ್ಟೆ ಹೋದ್ಲು. ಫುಲ್ ಸುಸ್ತಾಗಿದೆ ಅವಳಿಗೆ. ಪಟ್ಟಂತ ಊಟ ಮಾಡಿಸಿ ಮಲಗಿಸ್ಬಿಟ್ಟು. ನನಗೂ ಕೂಡ ಟಯರ್ಡ್ ಆಗಿದೆ, ಆ ಬಿಸಿಲಲ್ಲೆಲ್ಲ ಹೋಗಿ. ಬೇಗ ಮಲಗಬೇಕು. ಹಾಗೆ ಚಿಕ್ಕದೊಂದು ವಿಡಿಯೋ ಮಾಡಿದ್ದೀನಿ ಇವತ್ತು. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ಮೇಲೆ ಆದಷ್ಟು ಬೇರೆ ಬೇರೆ ವಿಡಿಯೋಸನ್ನು ಹಾಕ್ತೀನಿ, ಸಪೋರ್ಟ್ ಮಾಡಿ, ಓಕೆನಾ? ಇವಾಗ ಊಟ ಮಾಡೋಣ ಅಂತ ಬಂದೆ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್.